ಶಿಕ್ಷಣದ ಬಗ್ಗೆ ಹೆಂಗ್ ಪ್ರಶ್ನೆ ಮಾಡಬೇಕು, ಯಾವ ರೀತಿಯಾಗಿ ಜಾತಕವನ್ನು ನೋಡ್ಬೇಕು, ಮಕ್ಕಳಿಗೆ ಒಂದು ಲೈನ್ ಅನ್ನು ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ ಯಾವ ಯಾವ ಗ್ರಹಗಳು ಉತ್ತಮವಾಗಿರ್ತವೆ, ಈ ಎಲ್ಲ ವಿಚಾರಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ನೋಡ್ರಿ, ಶಿಕ್ಷಣದ ಪ್ರಶ್ನೆ ಅಂತ ಹೇಳಿ ಬಂದಾಗ ಶಿಕ್ಷಣಕ್ಕೆ ಕಾರಕ ಗ್ರಹ, ಕಾರಕ ಸ್ಥಾನ, ಚತುರ್ಥಾಧಿಪತಿ ಮತ್ತು ಚತುರ್ಥ ಸ್ಥಾನ. ಜಾತಕದೊಳಗೆ 12 ಮನೆಗಳು. ಸೊ ಈ 12 ಮನೆಗಳಲ್ಲಿ ನಾಲ್ಕನೆಯ ಸ್ಥಾನ ಏನಿದೆ ಅದು ವಿದ್ಯಾಸ್ಥಾನ. ತನು ಧನ ಸುಖ, ತನು ಧನ ಸಹಜ ಮತ್ತು ವಿದ್ಯಾ. ತನು ಧನ ಏನದು? ತನು ಧನ, ತನು ಧನ, ತನು ಧನ ಸಹಜ ಮತ್ತು ವಿದ್ಯಾಸ್ಥಾನ. ಸೊ ಈ ವಿದ್ಯಾಸ್ಥಾನ ಅಂತ ಅನ್ನೋದೇನಿದೆ ಬಹಳ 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 ಪ್ರಮುಖವಾದದ್ದು. ಸೊ ವಿದ್ಯಾಸ್ಥಾನದಲ್ಲಿ ನಿರ್ಣಯವನ್ನ ನಾವು ಮಾಡಬಹುದು. ಹೆಂಗ್ ನಿರ್ಣಯ ಮಾಡಬಹುದು ಅಂತಂದ್ರೆ, ಈ ಅಕಸ್ಮಾತ್ ಆಗಿ ವೈದ್ಯಕೀಯ ಶಾಸ್ತ್ರಕ್ಕೆ ರವಿ ಅಭಿಮಾನಿ ದೇವತೆಯಾಗಿರ್ತಾನೆ. ಸೊ ಸೂರ್ಯ ವಿದ್ಯಾಸ್ಥಾನದಲ್ಲಿದ್ದ, ಸೂರ್ಯನ ದೃಷ್ಟಿ ವಿದ್ಯಾಸ್ಥಾನದ ಮೇಲಿತ್ತು ಅಂತಂದ್ರೆ ಅವಶ್ಯವಾಗಿ ಡಾಕ್ಟರ್ ವೃತ್ತಿಯನ್ನ ಅವನ ಆರಿಸಿಕೊಳ್ಳಬಹುದಾಗಿದೆ. ಇನ್ನ ಕುಜ ಗುರು 2 ಮತ್ತು 4ನೇ ಸ್ಥಾನದಲ್ಲಿದ್ರೆ ಅವಾಗಲೂ ಕೂಡ ವೈದ್ಯಕೀಯ ಕ್ಷೇತ್ರ ಬಹಳ ಅನುಕೂಲಕರವಾಗಿ ಇರ್ತದೆ. ಇನ್ನ ವಿಜ್ಞಾನ ತಾಂತ್ರಿಕ ಶಿಕ್ಷಣಕ್ಕ ರವಿ, ಕುಜ, ಶನಿ ಮತ್ತು ಶುಕ್ರ ಇವುಗಳು 1, 3 ಮತ್ತು 4ನೇ ಸ್ಥಾನಗಳಿಗೆ ಶುಭಕರವಾಗಿರ್ಬೇಕು. ಸೊ ಒಂದನೇ ಸ್ಥಾನ ಯಾವ್ದಾಗಿರ್ತದೆ? ಒಂದನೇ ಸ್ಥಾನ ಒಂದು ತನು ದೇಹದ ಸ್ಥಾನ. ಸೊ ಆ ದೇಹದ ಸ್ಥಾನಕ್ಕೂ ಮತ್ತು ಅದೇ ರೀತಿಯಾಗಿ ವಿಶೇಷವಾಗಿ ಮೂರನೆಯ ಸ್ಥಾನ ಯಾವ ಸ್ಥಾನ? ತನು ಧನ ಸಹಜ ಸ್ಥಾನ. ಸೊ ಇನ್ನ ನಾಲ್ಕನೆಯ ಸ್ಥಾನ ಯಾವುದು? ವಿದ್ಯಾಸ್ಥಾನ. ಸೊ ಈ ವಿದ್ಯಾಸ್ಥಾನಗಳ ಮೇಲೆ ಶುಭಕರವಾದಂತಹ ದೃಷ್ಟಿಯನ್ನ ಹೊಂದಿರಬೇಕು. ಸೊ ಅದಕ್ಕೆ ಇಂತಹ ಶಿಕ್ಷಣಗಳನ್ನ, ಇನ್ನ ಕೈಗಾರಿಕೆಯ ಶಿಕ್ಷಣವನ್ನ ಪಡಿತೇನೆ ಅಂತಂದ್ರೆ ಅವಾಗ್ಲೂ ಕೂಡ ಏನಪ್ಪಾ ಅಂತಂದ್ರೆ ರವಿ, ಕುಜ, ಶನಿ 4, 5 ಮತ್ತು 9ನೇ ಸ್ಥಾನಗಳಲ್ಲಿ ಶುಭಪ್ರದವಾಗಿ ಇರಬೇಕು. ಇನ್ನ ಸಾಮಾನ್ಯವಾಗಿ ಎಲ್ಲ ಶಿಕ್ಷಣಕ್ಕೆ ಆಯ್ತ್ರಿ, ಇದು ಒಂದು 3 ಕ್ಷೇತ್ರಗಳ ಬಗ್ಗೆ ನೀವು ಹೇಳಿದ್ರಿ, ಒಂದು ಡಾಕ್ಟರ್ ಹೇಳಿದ್ರಿ, ಇನ್ನೊಂದು ಇಂಜಿನಿಯರಿಂಗ್ ಹೇಳಿದ್ರಿ, ಇನ್ನುಳಿದ ಕ್ಷೇತ್ರಗಳಿಗೆ ಯಾವ ಗ್ರಹಗಳನ್ನ ನಾವು ನೋಡ್ಬೇಕು ಜಾತಕದೊಳಗ ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಉತ್ತರ ರೂಪವಾಗಿ ನಾವೇನ್ ನೋಡಬಹುದು ಅಂತಂದ್ರೆ ಎಲ್ಲ ರೀತಿಯಾದಂತಹ ಶಿಕ್ಷಣ ಅಥವಾ ಶೈಕ್ಷಣಿಕ ಕಾರ್ಯಗಳಿಗೆ ರವಿ, ಕುಜ, ಶುಕ್ರ, ಶನಿ, ಗುರು ಈ ಗ್ರಹಗಳಿಗೆ 4, 9, 10, 5ನೇ ಸ್ಥಾನಗಳು ಅವಶ್ಯವಾಗಿ ನಾವು ನೋಡ್ಬೇಕು. ಸೊ ಈ ಗ್ರಹಗಳ ಒಂದು ನಿವಾಸ ಆ ಸ್ಥಾನಗಳಲ್ಲಿ ಇರಬೇಕು, ಇಲ್ಲ ಅಂತಂತಂದ್ರೆ ದೃಷ್ಟಿ ಆದರೂ ಇರಬೇಕು. ಸೊ ಈ ರೀತಿಯಾಗಿ ಇರ್ತಿರ್ಬೇಕಾದ್ರೆ ಶಿಕ್ಷಣ ಅಂತ ಅನ್ನೋದೇನಿದೆ ಗಟ್ಟಿಯಾಗಿ ಉಳ್ತದೆ. ಬಹಳಷ್ಟು ಜನರಿಗೆ ಈ ಶಿಕ್ಷಣ ಕ್ಷೇತ್ರದೊಳಗ ಹೋಗ್ತಿರ್ಬೇಕಾದ್ರೆ ಕುಂಡ್ಲಿ ತೋರಿಸುವಂತಹ ಒಂದು ಸ್ವಭಾವ ಇಲ್ಲ. ಆದ್ರೆ ನಾನು ಒಂದ್ ಮಾತು ಹೇಳ್ತೇನೆ, ಶಿಕ್ಷಣ ಕ್ಷೇತ್ರಕ್ಕೆ ಹೋಗ್ತಿರ್ಬೇಕಾದ್ರೆ ನೀವು ಕುಂಡ್ಲಿಯನ್ನ ಒಂದು ಬಾರಿ ಪರಿಶೀಲಿಸಿ, ಅಥವಾ ವಿದ್ಯಾ ಅದನೋ ಇಲ್ಲೋ ಕಿಂತು ಕರ್ಮವನ್ನೇ ಮಾಡ್ಲಿಕ್ಕೆ ಕಳಿಸ್ಬೇಕು ಇವನ್ನ ಅಂತ ಅನ್ನೋದನ್ನ ನಿರ್ಣಯ ಮಾಡ್ಕೊಳ್ಳಿ. ಯಾಕ ಇವತ್ತಿನ ದಿವಸ ಡೊನೇಷನ್ ಫೀಸು ಕೇಳಿಬಿಟ್ರ ನಮಗ ಕಿವಿ ಹರಿದು ಹೋಗ್ಬಿಡ್ತಾವ, ಅಷ್ಟು ಡೊನೇಷನ್ ಅಷ್ಟು ಫೀಸ್ ಆಗ್ಬಿಟ್ಟಿದೆ. ಹಿಂಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಸತಿ ಜ್ಯೋತಿಷ್ಯರನ್ನ ಕನ್ಸಲ್ಟ್ ಮಾಡಿ, ಏನಪ್ಪಾ ಅಂತಂದ್ರೆ ಶಿಕ್ಷಣ ನಮ್ಮ ಮಗನ ಇಂಥ ವೃತ್ತಿಗೆ ಹಾಕ್ಬೇಕಂತ ಮಾಡೇವಿ, ಇಂಥ ಕೋರ್ಸಿಗೆ ಕಳಿಸ್ಬೇಕಂತ ಮಾಡೇವಿ ಅಂತ ಅವಶ್ಯವಾಗಿ ಆ ಜಾತಕವನ್ನ ಪರಿಶೀಲಿಸಿ ನೀವು ಅವಶ್ಯವಾಗಿ ಮುಂದುವರಿಯಬಹುದು. ಇದರಿಂದ ನಿಮಗೊಂದು ಧೈರ್ಯನೂ ಇರ್ತದೆ ಮತ್ತು ನಿಮಗೆ ಎಲ್ಲ ರೀತಿಯಾದಂತಹ ಅನುಕೂಲತೆಗಳು ಕೂಡ ಪ್ರಾಪ್ತವಾಗ್ತವೆ. ಬನ್ನಿ, ಹಾಗಿದ್ರೆ ಗ್ರಹಗಳು ರಾಶಿಯಲ್ಲಿ ಎಷ್ಟು ಕಾಲದವರೆಗೆ ವಾಸ ಮಾಡ್ತವೆ? ಸೊ ಬಹಳಷ್ಟು ಜನ ಈ ಪ್ರಶ್ನೆಯನ್ನ ಮಾಡ್ತಾರೆ. ಏನು ಅಂತಂದ್ರೆ ಯಾವ ಯಾವ ಗ್ರಹ ಎಷ್ಟೆಷ್ಟು ದಿವಸ ಮನುಷ್ಯನ ಮೇಲೆ ಪ್ರಭಾವ ಬೀರ್ಲಿಕ್ಕೆ ಸಾಧ್ಯ, ಸೊ ಯಾವಾಗ ಯಾವಾಗ ಪ್ರಭಾವವನ್ನ ಬೀರ್ತವೆ, ಈ ಪ್ರಶ್ನೆಯನ್ನ ಮಾಡ್ತಾರೆ. ಅವರ ಪ್ರಶ್ನೆಗಳಿಗೆ ಉತ್ತರವನ್ನ ಪಂಚಾಂಗ ಈ ರೀತಿಯಾಗಿ ಕೊಡ್ತಾ ಹೋಗ್ತದೆ. ಏನು ಅಂತಂದ್ರೆ ರವಿ ಒಂದು ರಾಶಿಯಲ್ಲಿ ಒಂದು ತಿಂಗಳು ಇರ್ತಾನೆ. ಸೊ ರವಿ ಸೂರ್ಯ ಎಷ್ಟು ದಿವಸ ಇರ್ತಾನೆ ಅಂತಂದ್ರೆ ಒಂದು ರಾಶಿ ಒಳಗೆ ಒಂದು ತಿಂಗಳು ಇರ್ತಾನೆ. ಸೊ ಮುಂಚಿನ 5 ದಿನದಲ್ಲಿ ಫಲವನ್ನ ಕೊಡ್ತಾನೆ. ಸೊ ಸ್ಟಾರ್ಟಿಂಗಿನ 5 ದಿವಸ ಏನಿದೆ ಆ 5 ದಿವಸದಲ್ಲಿ ಸೂರ್ಯ ಫಲವನ್ನ ಕೊಡ್ತಾನೆ. ಇನ್ನು 25 ದಿವಸ ಫಲವನ್ನ ಕೊಡೋದಿಲ್ಲ. ಸೊ ಇದು ಈ ರೀತಿಯಾದಂತಹ ಫಲ. ಇನ್ನು ಚಂದ್ರ ಒಂದು ರಾಶಿಯಲ್ಲಿ 2.5 ದಿನ ಇರ್ತಾನೆ. ಎಷ್ಟು ದಿವಸ ಇರ್ತಾರ ಚಂದ್ರ? 2.5 ದಿನ ಇರ್ತಾನೆ. ಸೊ ಮಂಗಳ ಎಷ್ಟಿರ್ತಾನೆ ಅಂತಂತಂದ್ರೆ 1.5 ತಿಂಗಳು ಇರ್ತಾನೆ. ಸೊ ಇವರಿಬ್ರು ಕೂಡ ಏನಪ್ಪಾ ಅಂತಂದ್ರ ಮೊದಲಿನ ಚಂದ್ರ ಒಂದು ರಾಶಿಯಲ್ಲಿ 2.5 ದಿನ ಇದ್ದಾಗ ಮೊದಲನೇ ಒಂದು ದಿವಸ ಫಲವನ್ನ ಕೊಡ್ತಾನೆ. ಇನ್ನು ಮಂಗಳ ಏನು 1.5 ತಿಂಗಳು ಇರ್ತಾನೆ, ಅದರೊಳಗಿನ ಮಧ್ಯಕಿನ 8 ದಿವಸ ಅವನು ಫಲವನ್ನ ಕೊಡ್ತಾನೆ. ಸೊ ಈ ರೀತಿಯಾಗಿ ಫಲವನ್ನ ಕೊಡ್ತಾನೆ. ನೆಕ್ಸ್ಟ್ ಯಾವುದು? ಬುಧ ಒಂದು ತಿಂಗಳು ಇದ್ದು ಸರ್ವದಾ ಫಲವನ್ನ ಕೊಡ್ತಾನೆ. ನೋಡ್ರಿ, ಬುಧ ಗ್ರಹ ಹೆಂಗೆ ಅಂತಂದ್ರೆ ಸರ್ವದಾ ಇಡೀ ತಿಂಗಳು ಫಲವನ್ನ ಕೊಡ್ತಾನೆ. ಸೊ ಅದಕ್ಕೆ ಬುಧನ ಆರಾಧನೆಯನ್ನ ಮಾಡಬೇಕು ಅಂತ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಅದೇ ರೀತಿಯಾಗಿ ಗುರು ಒಂದು ವರ್ಷ ಇರ್ತಾನೆ. ಎಷ್ಟು ವರ್ಷ ಇರ್ತಾನಪ್ಪ ಗುರು ಅಂತಂದ್ರೆ ಗುರುಗ್ರಹ ಒಂದು ವರ್ಷ ಪೂರ್ತಿಯಾಗಿ ಒಂದು ರಾಶಿಯಲ್ಲಿ ಇರ್ತಾನೆ. ಮಧ್ಯದ 2 ತಿಂಗಳು ಅಂದ್ರೆ 6ನೇ ತಿಂಗಳು ಮತ್ತ 5ನೇ ತಿಂಗಳು, 5 ಮತ್ತು 6ನೇ ತಿಂಗಳಿಗೆ ಸರಿಯಾಗಿ ಗುರು ಏನ್ ಮಾಡ್ತಾನೆ ಅಂತಂದ್ರೆ ಫಲವನ್ನ ಕೊಡ್ತಾ ಹೋಗ್ತಾನೆ. ಇನ್ನ ಶುಕ್ರ ಒಂದು ತಿಂಗಳು ಇದ್ದು ಮಧ್ಯದಲ್ಲಿ 7 ದಿನಗಳು ಅಂತ ಏನ್ ಬರ್ತಾವ, ಆ 7 ದಿನಗಳಲ್ಲಿ ಶುಕ್ರ ಫಲವನ್ನ ಕೊಡ್ತಾನೆ. ಇನ್ನು ಶನಿ 2.5 ವರ್ಷ ಇರ್ತಾನೆ. ಎಷ್ಟು ವರ್ಷ ಇರ್ತಾನ? 2.5 ವರ್ಷ ಇರ್ತಾನೆ. ಸೊ 2.5 ವರ್ಷ ವಾಸ ಮಾಡಿ ಕೊನೆಯ 6 ತಿಂಗಳಲ್ಲಿ ಶನಿಯು ಫಲವನ್ನ ಕೊಡ್ತಾ ಹೋಗ್ತಾನೆ. ಇನ್ನ ರಾಹುಕೇತು ಗ್ರಹಗಳು 18 ತಿಂಗಳು, ಎಷ್ಟು? 18 ತಿಂಗಳು ಒಂದು ರಾಶಿಯಲ್ಲಿ ಇದ್ದು ಕೊನೆಯ 2 ತಿಂಗಳು ಫಲಪ್ರದವಾಗಿರ್ತವೆ. ಸೊ ಇದು ರಾಶಿಯ ಸಂಚಾರ. ಸೊ ಇದನ್ನ ಹೆಚ್ಚಿನ ಫಲಾಫಲಗಳನ್ನ ನಾವು ಹೆಂಗ್ ತಿಳಿಯಬಹುದು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಜಾತಕದಲ್ಲಿರುವಂತಹ ಸ್ಥಾನಗಳಿಂದ ನಾವು ಅದನ್ನ ಪರಿಶೀಲನೆ ಮಾಡಬಹುದು. ಸೊ ಈ ರೀತಿಯಾಗಿ ಗ್ರಹಗಳ ಸಂಚಾರದ ಬಗ್ಗೆ ನಾನು ನಿಮಗೆ ಯಾಕೆ ಹೇಳಿದೆ ಅಂತಂದ್ರ ಗ್ರಹ ಸಂಚಾರದಿಂದ ನಮ್ಮ ಗ್ರಹ ಮತ್ತು ಗತಿ ಏನಿದೆ ಇದೆರಡನ್ನು ಕೂಡ ನಾವು ಅರ್ಥಕೊಳ್ಳಬಹುದಾಗಿದೆ. ಸೊ ಈ ರೀತಿಯಾಗಿ ಗ್ರಹಗತಿಗಳನ್ನು ನಾವು ತಿಳಿದುಕೊಂಡ್ವಿ ಅಂತಂದ್ರ ನಮಗ ಬಹಳಷ್ಟು ಕ್ಷೇತ್ರಗಳಲ್ಲಿ ಅನುಕೂಲತೆಗಳು ಪ್ರಾಪ್ತಿಯಾಗ್ತವೆ. ಆದ್ದರಿಂದ ನಾವು ಯಾವುದೇ ಕೆಲಸವನ್ನ ಕಾರ್ಯಗಳನ್ನ ಮಾಡ್ಲಿಕ್ಕೆ ಹೋಗ್ಲಿ, ಅವಶ್ಯವಾಗಿ ಗ್ರಹಗತಿಗಳಂತನ್ನೋದು ನಮ್ಮ ಮೇಲೆ ಇಂಪ್ಯಾಕ್ಟ್ ಬೀರೇ ಬೀರ್ತವೆ. ಯಾವ ರೀತಿಯಾಗಿ ಒಂದು ಮೊಬೈಲ್ ನಿಮ್ಮ ಹತ್ರ ಇದ್ದಾಗ ಸೊ ಅದಕ್ಕೊಂದು ಸಿಮ್ ಕಾರ್ಡ್ ಅಂತ ಹೇಳಿದ್ದಾಗ, ಅದಕ್ಕೊಂದು ರಿಚಾರ್ಜ್ ಅಂತಿದ್ದಾಗ, ಮೊಬೈಲ್ ಚಾರ್ಜ್ ಮಾಡಿದಾಗ ಯಾವ ರೀತಿಯಾಗಿ ಸುಸ್ಥಿರವಾದಂತಹ ಒಂದು ನೆಟ್ವರ್ಕ್ ಕ್ಷೇತ್ರದೊಳಗೆ ನೀವಿದ್ದಾಗ ನೆಟ್ವರ್ಕ್ ನಿಮ್ಮನ್ನು ಬಂದು ಮುಟ್ಟುತ್ತದೋ, ಇದು ಯಾವುದೂ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ನೆಟ್ವರ್ಕ್ ಮಾತ್ರ ನಿಮ್ಮ ಮೊಬೈಲ್ಗೆ ಬರ್ತದೆ. ನೀವು ಹಲೋ ಅಂತೀರಿ, ಮತ್ತೊಬ್ಬರ ಜೊತೆ ಮಾತಾಡ್ತೀರಿ, ವಿಡಿಯೋ ಕಾಲ್ ಮಾಡ್ತೀರಿ, ಫೋನ್ ಕಾಲ್ ಮಾಡ್ತೀರಿ, ಎಲ್ಲವನ್ನೂ ಮಾಡ್ತೀರಿ. ಅದೇ ರೀತಿಯಾಗಿ ನವಗ್ರಹಗಳು ಕೂಡ ವಿಶೇಷವಾಗಿ ತಮ್ಮ ಮೇಲೆ, ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತವೆ. ಸೊ ನಮ್ಮ ಮೇಲೆ ಪ್ರಭಾವವನ್ನು ಬೀರ್ತಿರ್ಬೇಕಾದ್ರೆ ಅವುಗಳು ಕೂಡ ಏನ್ ಮಾಡ್ತವೆ ಅಂತಂತಂದ್ರೆ ಒಂದು ಆಪರೇಟಿಂಗ್ ಸಿಸ್ಟಮ್ ಅಂತ ನಾವು ಹೇಳ್ತೇವೆ. ಸೊ ಈ ರೀತಿಯಾದಂತಹ ಸಿಸ್ಟಮ್ ನೊಳಗೆ ಅವಶ್ಯವಾಗಿ ನವಗ್ರಹಗಳ ಆರಾಧನೆಯನ್ನು ನಾವು ಮಾಡಬೇಕು. ಸೊ ಈ ರೀತಿಯಾಗಿ ಶುಭಾಶುಭ ಫಲಗಳನ್ನೆಲ್ಲವನ್ನ ನಾವು ತಿಳ್ಕೊಂಡ್ವಲ್ಲ, ಹಂಗಿತ್ತಂತಂದ್ರೆ ಹೆಂಗ ಫಲ ಕೊಡ್ತಾರೆ ಇವರೆಲ್ಲರೂ ಕೂಡ ಅಂತಂತಂದ್ರ ಅದಕ್ಕೆ ನವಗ್ರಹ ಶಾಂತಿ ಮತ್ತು ನವಗ್ರಹ ಪೂಜೆಯನ್ನ ವರ್ಷಕ್ಕೆ ಒಂದು ಸಾರಿ ಆದ್ರೂ ನಾವು ಮಾಡ್ಲೇಬೇಕು. ನವಗ್ರಹ ದೇವಸ್ಥಾನಕ್ಕೆ ಹೋಗಲೇಬೇಕು. ಏನಾತ? ಆ ಅಲ್ಲ, ಈಗ ಕಂಟಿನ್ಯೂ. ಈಗ ಒಂದು ಪುಟ್ಟ ವಿರಾಮ. ವಿರಾಮದ ನಂತರ ಸನಾತನ ಧರ್ಮ ಕಾರ್ಯಕ್ರಮ ಮುಂದುವರಿತದೆ. ನಾನು.